ಎಲ್ರಿಗೂ ಗೊತ್ತು ರಮ್ಯಾ ಅವರು.
ಹೌದು.
ಸೊ ರಮ್ಯಾ ಅವ್ರದ್ದು ಅವಾಗಿಂದನೂ ಹೀರೋಯಿನ್ನು, ಎಲ್ಲರೂ ಒಂದು ನೆಚ್ಚಿನ ಹೀರೋಯಿನ್ನು, ಬಡ್ಡೆ ಹುಡುಗರ ಫೇವ್ರೆಟ್ ಹೀರೋಯಿನ್ನು. ಸೊ ಒಂದು ಅವರಿಗೆ ಎದುರಾಗೋ ಕ್ವಶನ್, ಮದ್ವೆ ಯಾವಾಗ ಅಂತ.
ಹೌದು.
ರಮ್ಯಾ ಮದ್ವೆ ಯಾವಾಗ ಆಗುತ್ತೆ?
ಓಕೆ, ಅದು ನೋಡೋಣ ಅಲ್ವಾ?
ಆದ್ರೆ ಯಾವ ತರ ಹುಡುಗನ ಕೈ ಹಿಡಿತಾರೆ? ರಾಜಕೀಯದ ಹುಡುಗನ ಕೈ ಹಿಡಿತಾರ ಅಥವಾ ಸಿನಿಮಾದವ್ರನ್ನ ಅಥವಾ ಯಾರನ್ನ, ಉದ್ಯಮಿನ?
ಹ್ಞೂ ಹ್ಞೂ ಓಕೆ, ಬ್ಯೂಟಿಫುಲ್ ಕ್ವೆಶನ್, ನೋಡೋಣ. ಸೊ ನನಗೆ ನಂಬರ್ ಹೇಳಿ, 1ರಿಂದ 249 ಒಳಗೆ.
10.
10. ಯಾವ ಥರ ಯಾವಾಗ ನೋಡೋಣ ಅಲ್ವಾ? ಸೊ ಕೇಳಿದ ಗಳಿಗೆಗೆ ಮದುವೆ ಆಗೋ ಯೋಗ ಇದೆಯಾ? 100% ಇದೆ, ಡೌಟ್ ಇಲ್ಲ. ಯಾವ ಥರ ಸಿಗ್ಬೋದು?
ಹ್ಮ್
ಎಲ್ಲರೂ ಕಾಯ್ತಿರೋ
ಶಿಲ್ಪಾ, ಕೇಳಿಸ್ತಾ ಇದೆಯಾ? ಸುಮಾ, ಸುಮಾ
ಕ್ವೆಶನ್ ಇದು.
ಹ್ಮ್
ಬೆಂಗಳೂರಿಂದ caller. Okay.
Business, he'll be business person.
Hmm ಹ್ಮ್
Business person ಅಂತ ಹೇಳಿದ್ರೆ ಬಿಸ್ನೆಸ್ ಮಾಡೋ ಆಸಕ್ತಿ ಇರುತ್ತೆ, ನೋಡೋಕೆ ಸುಂದರವಾಗಿರ್ತಾರೆ ಆ್ಯಂಡ್ ವೆರಿ ಎಮೋಷ್ನಲ್ ಆ್ಯಂಡ್ ನೋಡೋಕೆ ತುಂಬ ಚೆನ್ನಾಗಿರ್ತಾರೆ.
ಹ್ಮ್ ಹ್ಮ್ ಓಕೆ.
ಒಂದು ಮೂವಿನಲ್ಲಿ ಇರ್ಬೋದಾ, something to do with fashion and emotional, ತುಂಬ ಒಳ್ಳೆ ವ್ಯಕ್ತಿ.
ಹ್ಮ್ hmm ಹ್ಮ್
ಯಾವ ಥರ ಮದುವೆ ಆಗ್ಬೋದು, ಇದು ಇಂಪಾರ್ಟೆಂಟ್ ಕ್ವೆಶನ್ ಅಲ್ವಾ?
ಹ್ಮ್ ಹ್ಮ್
ಮದುವೆ ಆಗೋ ಯೋಗ ಅಂತೂ 100% ಇದೆ, ಇದರಲ್ಲಿ ನೀವು ಬರ್ದಿಟ್ಕೋಬೋದು, 100% ಆಗುತ್ತೆ.
ಹ್ಮ್
ಅಂದರೆ ಅವರು ಇದು ಹೊಸ ಸಂಬಂಧ ಅಂತೂ ಬರೋದಿಲ್ಲ, ಅಂದರೆ ಯಾರೋ ಗೊತ್ತಿಲ್ಲದಿರೋ ಮದುವೆ ಆಗೋ ಥರ ನಂಗೆ ತೋರಿಸ್ತಿಲ್ಲ, ಗೊತ್ತಿರೋರೆ.
ಓಕೆ.
ಮತ್ತು something to do with fashion ಅಥವಾ ಮೂವಿ ಈ ಥರ ಇಂಡಸ್ಟ್ರಿ ಅಥವಾ ಫಿಲಮ್ ಇಂಡಸ್ಟ್ರಿ ಕೂಡ ಆಗಿರ್ಬೋದು, ಆ ಥರ ನನಗೆ ತೋರಿಸ್ತಿದೆ ಅವರು.
ಹ್ಮ್ ಹ್ಮ್ ಓಕೆ. ಇನ್ನು.